ಸೊ ಈಗ ಭಕ್ತಿ ಏನಾಗಿದೆ? ಭಕ್ತಿಗಿಂತ ಭಯ ಆಗಿದೆ. ನಾರ್ಮಲಿ ಅವನು ಇದೆಲ್ಲ ಮಾಡಿ ತನ್ನ ಸುಖ ಸೇಫ್ಟಿ ಎಲ್ಲ ಅವನಿರ್ತಾನೆ. ಕಷಾಯವನ್ನು ಇವತ್ತು ಕೊಲ್ಲೂರಲ್ಲಿ ನೈವೇದ್ಯ ಮಾಡ್ತಾರೆ, ಅದನ್ನು ಕುಡಿತಾರೆ ತೀರ್ಥ. ಚಿಂತೆಯನ್ನು ಚಿಂತನೆಗೊಳಪಡಿಸಿದಾಗ ಸಾಧನೆ ಶೋಧನೆ ಆಗ್ತದೆ. ಸೂರ್ಯನಿಗೆ ಇನ್ನೊಂದು ಹೆಸರಿದೆ, ದಿವಾಕರ. ದಿವಿ ಬೆಳಕನ್ನು ಕೊಡೋನು, ಕತ್ತಲೆ ಓಡಿಸೋನು. ಹಾಗೆ ಮನುಷ್ಯರು ಈ ಪ್ರಜ್ಞೆಯನ್ನು ಬೆಳೆಸ್ಕೊಳ್ಬೇಕು. ಈ ಟೆಂಪಲಿಗೆ ಹೋಗಿ ಬಳೆ ಕೊಟ್ಟು ಬಂದರೆ ಏನಾಗುತ್ತೆ? ಏನಾಗೋದಿಲ್ಲ. ನಿಮ್ಮನೆ ಕೆಲಸದವಳಿಗೆ ಬಳೆ ಕೊಡಿ, ಬಳೆ ಇಲ್ದವಳಿಗೆ ಏನಾರು ಆಗ್ಬೋದು. ಯಾಕೆ ಆ ಹೆಂಗಸು ಬಳೆ ಹಾಕ್ಕೊಂಡು ಖುಷಿ ಪಡ್ತಾಳೆ, ನಿಮ್ಮ ಕಣ್ಣೆದುರುಗಡೆ ರಿಸಲ್ಟ್ ಕಾಣುತ್ತೆ, ಮನಸ್ಸಿಂದ ಒಳ್ಳೇದು ಬಯಸ್ತಾಳೆ. ನನಗೆ ಎಲ್ಲ ಸಹಾಯ ಮಾಡಿದವ್ರ ಮನೆ ಚೆನ್ನಾಗಿರಲಿ. ಶುದ್ಧವಾದ ಭಾವನೆ ಎಲ್ಲ ಮಂತ್ರಗಳಿಗಿಂತ ಮೇಲಂತೆ. ಆ ಶುದ್ಧ ಭಾವನೆಯ ಮನಸ್ಸು ಖಂಡಿತ ಫಲಿಸುತ್ತೆ. ದೇವಸ್ಥಾನಕ್ಕೆ ಹೋಗಿ ಸುಮಾರು ಸ್ವೀಟ್ ಇಟ್ಟು ಅಲ್ಲೆಲ್ಲೋ ನದಿಗೆ ಬಿಟ್ಟು ಬರೋ ಬದಲು ಅದೇ ನದಿ ದಂಡೆಯಲ್ಲಿರೋ ದೇವರಿಗಿಟ್ಟು ಸ್ವೀಟನ್ನು ಭಿಕ್ಷುಕರಿಗೆ ಕೊಡಿ. ಆ ಬಾಯಿ ಸಿಹಿ ಆಗುತ್ತೆ, ಹೊಟ್ಟೆ ತಣ್ಣಗಾಗುತ್ತೆ, ಖಂಡಿತ ನಿಮಗೆ ಒಳ್ಳೇದಾಗ್ತದೆ. ಇನ್ನೊಂದು ಈ ಉಂಗುರ ರಿಂಗು ಎಲ್ಲ ಹಾಕ್ಕೊಂಡು ರಿಂಗಾ ರಿಂಗಾ ರೋಸಸ್ ಅನ್ನೋ ಬದಲು ಯಾವುದೋ ಬಡ ಹೆಣ್ಮಕ್ಳಿಗೆ ಮದುವೆ ಆಗ್ಬೇಕಾದ್ರೆ ಸಾಲ ಮಾಡೋ ಬದಲು ಈ ದುಡ್ಡಲ್ಲೇ ಅವಳಿಗೊಂದು ರಿಂಗ್ ಕೊಡಿಸಿದ್ರೆ ಹಾಂ ಸ್ವರ್ಣ ದಾನ ಮಾಡಿದ ಪುಣ್ಯಾರು ಬರ್ತದೆ ನಿಮ್ಗೆ. ನದಿಯಲ್ಲಿ ತಗೊಂಡೋಗಿ ಬೆಳ್ಳಿ ಸ್ವರ್ಣ ಎಸೆಯೋಕ್ಕಿಂತ ಆ ನದಿ ದಂಡೆಯಲ್ಲಿರೋ ಬೆಸ್ತ್ರಿ ಎಜುಕೇಷನ್ನಿಗೂ ಆ ಮನೆಗೆ ಹೆಲ್ಪ್ ಮಾಡಿದರೆ ಅದರ ಪುಣ್ಯ ಬರುತ್ತೆ. ಸೊ ಈಗ ಭಕ್ತಿ ಏನಾಗಿದೆ? ಭಕ್ತಿಗಿಂತ ಭಯ ಆಗಿದೆ. ಭಯ ಯಾಕೆ ಬಂತು? ನಮ್ಮೊಳಗಿರೋ ಪಾಪ ಪ್ರಜ್ಞೆ. ನಮ್ಮಲ್ಲಿ ಒಳ್ಳೆಯ ಚಿಂತನೆ ಇಲ್ಲ, ಒಳ್ಳೆಯ ಕೆಲಸ ಮಾಡಲ್ಲ, ಸಹಾಯ ಮಾಡೋ ಭಾವನೆ ಇಲ್ಲ. ಆವಾಗ ನಮ್ಮ ಮನಸ್ಸು ನಿತ್ಯ ಭಯದಲ್ಲೇ ಇರುತ್ತೆ, ನನಗೇನೋ ಕೆಟ್ಟದಾಗುತ್ತೇನೋ ಸತ್ಯ ಅವನಿಗೆ ಅರಿವಾಗಿರುತ್ತೆ. ಯಾಕೆ ಅವನು ನಿತ್ಯವೂ ಕೆಟ್ಟದೇ ಮಾಡಿರ್ತಾನೆ. ತಂದೆ ತಾಯಿ ಕೆಟ್ಟದ್ದು ಬಯಸಿರ್ತಾನೆ, ಹೆಂಡ್ತಿಗೆ ಮೋಸ ಮಾಡಿರ್ತಾನೆ, ಮಕ್ಕಳಿಗೂ ಹೊಗಳಿ ಮಂಗ ಮಾಡಿರ್ತಾನೆ. ನಾರ್ಮಲಿ ಅವನು ಇದೆಲ್ಲ ಮಾಡಿ ತನ್ನ ಸುಖ ಸೇಫ್ಟಿ ಎಲ್ಲ ಅವನಿರ್ತಾನೆ. ಸೊ ಇದು ಪ್ರೆಸೆಂಟ್ ಸಿಚುವೇಶನ್ ಸಿಟಿಗಳಲ್ಲಿ. ಇನ್ನೊಂದು ಮೂಢನಂಬಿಕೆ ಅನ್ನೋದು ನಂಬಿಕೆಗಿಂತ ಹೇಗೋ ನಂಗೊಂದು ಸೊಲ್ಯೂಷನ್ ಸಿಗಬೇಕು. ಆವಾಗ ನಾವು ದಾರ ಕಟ್ತೀವಿ, ಲಿಂಬೆಹಣ್ಣು ಕಟ್ ಮಾಡ್ತೀವಿ. ಆ ಲಿಂಬೆಹಣ್ಣಿನ ಹಿಂದೆ ಒಂದು ಶಾಸ್ತ್ರೀಯ ಲಾಜಿಕ್ ಬೇರೆ ಇದೆ. ಒಂದು ಲಿಂಬೆಹಣ್ಣಿಗೆ ಶಾಸ್ತ್ರದಲ್ಲಿ ಮೆಡಿಕಲಿ ಅದು ತಲೆಗೆ ಹಚ್ಚೋದ್ರಿಂದ ಬ್ರೈನನ್ನು ಹುಚ್ಚಿಂದ ಬಿಡುಗಡೆ ಮಾಡ್ತದಂತೆ, ಅದರಲ್ಲಿರೋ ವೈದ್ಯಕೀಯ ಗುಣಗಳಿಂದ. ಈಗಲೂ ಶಿರೋಧಾರ ಮಾಡ್ತಾರೆ, ತಕ್ರಧಾರ ಅಂತ ಹೇಳಿ ನಲ್ಲಿಕಾಯನ್ನು ಯೂಸ್ ಮಾಡಿ ಮಾಡ್ತಾರೆ ಡಿಪ್ರೆಷನ್ನಿಗೆ. ಸೊ ಆ ಲಾಜಿಕ್ ಹಿಂದಿನವರು ಹೇಳಿದ್ದು. ಯಾಕೆ ಅವರಿಗೆ ಪ್ರಕೃತಿಯೇ ಯೂನಿವರ್ಸಿಟಿ ಆಗಿತ್ತು, ಈ ಕಾಲೇಜುಗಳೇನಿರಲಿಲ್ಲ. ಪ್ರಕೃತಿಯಿಂದ ಏನಾದ್ರು ಒಂದು ಸತ್ಯ ತಿಳ್ಕೊಂಡು ಅದನ್ನು ಬೇವಿನ ಸ್ನಾನ ಮಾಡಿಸ್ತಿದ್ರು ದೇವರಿಗೆ, ಹೀಟು ರೆಡ್ಯೂಸ್ ಆಗ್ತಿತ್ತು, ಆ ತೀರ್ಥ ಕೊಡ್ತಾಯಿದ್ರು, ಮೆಡಿಸಿನ್ ಬೇವು.
ಕಷಾಯವನ್ನು ಇವತ್ತು ಕೊಲ್ಲೂರಲ್ಲಿ ನೈವೇದ್ಯ ಮಾಡ್ತಾರೆ, ಅದನ್ನು ಕುಡಿತಾರೆ ತೀರ್ಥ. ಕಷಾಯದಲ್ಲಿ ಹಾಕಿದೆಲ್ಲ ಮೆಡಿಸಿನಲ್. ಆ ತೀರ್ಥ ಅನ್ನೋ ಭಾವನೆಯಲ್ಲಿ ಔಷಧಿಯೇ ಒಳಗೆ ಹೋಗ್ತದೆ. ಉಡುಪಿ ಕೃಷ್ಣ ಮಠದಲ್ಲಿ ಎಲ್ಲ ಔಷಧಿ ಗಿಡಗಳನ್ನು ಹಾಕಿ ದೇವರಿಗೆ ಅಭಿಷೇಕ ಮಾಡಿ ಆ ತೀರ್ಥ ಕೊಡ್ತಾರೆ. ಆ ತೀರ್ಥವನ್ನು ರೆಗ್ಯುಲರ್ ತಗೊಳ್ಳೋದ್ರಿಂದ, ಹಿಂದೆ ಅವಾಗ ಹೇಳ್ತಿದ್ರು ನಲವತ್ತೆಂಟು ದಿನ ಆ ತೀರ್ಥದಲ್ಲಿ ಸ್ನಾನ ಮಾಡು, ಆ ತೀರ್ಥ ಕುಡಿ. ನೋಡಿ, ಒಳಗೂ ಮೆಡಿಸಿನ್ ಹೋಯಿತು, ಹೊರಗೂ ಆ ಸ್ನಾನ ಮೆಡಿಸಿನಿನ ವಾಟರ್ ಸ್ನಾನದಿಂದ ಶರೀರ ಸರಿ ಹೋಗುತ್ತೆ. ಹಿಂದೆ ದೊಡ್ಡ ದೊಡ್ಡ ಋಷಿಗಳ ಕಾಲದ ಗುಹೆ ಜಲಪಾತದಲ್ಲಿ ಸ್ನಾನ ಮಾಡಲಿಕ್ಕೆ ಹೇಳಿದ್ರು. ಒಂದು ಆ ಕಾಸ್ಮಿಕ್ ಪ್ಲ್ಯಾಟ್ಫಾರ್ಮ್, ಇನ್ನೊಂದು ಆ ನದಿಗಳು ನೀರು ಎಲ್ಲ ಔಷಧಿ ಗಿಡಗಳ ಬೇರಿನ ಸ್ಪರ್ಶದಿಂದ ಬರೋ ನೀರು. ಸೊ ಅದು ಒಂದು ಬೆಸ್ಟ್ ಮೆಡಿಸಿನ್. ಸೊ ಇದೆಲ್ಲ ಹಿಂದಿನವರ ವಿಷನ್. ಈಗೇನಾಗಿದೆ, ಇದೆಲ್ಲ ಒಂದು ಮಾರ್ಕೆಟಿಂಗ್ ಆಗಿದೆ. ಅಂಥ ನದಿ ಗುಹೆಗಳ ಹತ್ರ ಒಂದು ಚೀಟಿ ಹಾಕಿರ್ತಾರೆ, ಐನೂರು ರೂಪಾಯಿ ತೀರ್ಥ ಸ್ನಾನ, ಲಿಂಬೆಹಣ್ಣು ದೀಪ ಇನ್ನೂರು ರೂಪಾಯಿ, ಲಿಂಬೆಹಣ್ಣು ಖರ್ಚೆಷ್ಟು ಹದಿನೈದು, ಹತ್ತು ರೂಪಾಯಿ ಎಣ್ಣೆಗೆ, ಬತ್ತಿಗೆ ಐದು ರೂಪಾಯಿ, ಲಾಭ ಇಡ್ಲಿ ಐವತ್ತು ರೂಪಾಯಿ ಇಸ್ಕೊಂಡ್ರೆ ಬೇಜಾರಿಲ್ಲ. ನೂರೈವತ್ತು ರೂಪಾಯಿ ಇಟ್ಕೊಂಡಾಗ ನೂರು ರೂಪಾಯಿ ಅವರನ್ನು ಮ್ಯಾನಿಪುಲೇಟ್ ಮಾಡೋದು, ಜನರ ಭಯವನ್ನು ಮಾರ್ಕೆಟಿಂಗ್ ಮಾಡಿ ಅದರಿಂದ ಮ್ಯಾನಿಪುಲೇಟ್ ಮಾಡೋದು. ಈ ತಾಯ್ತ ಕಟ್ಟಿ ಅವನಿಗೆ ಅಂಗಡಿಯವನಿಗೂ ಆ ಟೆಂಪಲಿಗೂ ಒಂದು ಕನೆಕ್ಷನ್ ಇರುತ್ತೆ. ಸೊ ಇದು ಈಗ ಓಡ್ತಾ ಇರೋ ಟ್ರೆಂಡ್ಗಳು. ಸೊ ಅವಾಗ ಏನು ಮಾಡಬೇಕು? ನಾನು ಹೇಳೋದು ನೋಡಿ, ಕೆಟ್ಟದ್ದು ಬಯಸದೆ ಬಿಡಿ, ಪ್ರಾಯಶ್ಚಿತ್ತ ಮಾಡೋದು ಉಳೀತು, ಒಳ್ಳೆಯ ಆಹಾರ ತಿನ್ನಿ, ಕಾಯಿಲೆ ಬರೋದು ಉಳೀತು, ಯೋಗಾಭ್ಯಾಸ ಮಾಡಿ ರೋಗ ಬರೋದು ಉಳೀತು. ಇರೋ ದೇವರು ಕೊಟ್ಟ ವ ಸ್ವಲ್ಪ ವಸ್ತುವಲ್ಲೇ ತೃಪ್ತಿಯಿಂದಿರಿ. ಬಿ ಪಿ ಶುಗರ್ ಎಲ್ಲ ನಾರ್ಮಲ್ ಇರುತ್ತೆ. ಈ ಎಲ್ಲ ಕಾಯಿಲೆಯ ಮೂಲ ಯಾವುದು? ವಿಪರೀತ ಸ್ಟ್ರೆಸ್. ಯಾಕೆ? ವಿಪರೀತ ಆಸೆ. ಆ ವಿಪರೀತ ಆಸೆಗಳು, ಅಂಬಾನಿ ಆಗಬೇಕು, ಲ್ಯಾಂಬರ್ಗಿ ಗಾಡೀಲಿ ಓಡಾಡಬೇಕು, ಮಧ್ಯಾಹ್ನ ಕೆ ಎಫ್ ಸಿಯೇ ತಿನ್ನಬೇಕು, ಇಲ್ಲೇ ಬುಕ್ ಮಾಡಿ ಅಡುಗೆ ಊಟ ತಿನ್ನಬೇಕು, ಸಾವಿರ ರೂಪಾಯಿಗೆ ಒಂದು ಊಟ ತರಿಸ್ಕೊಳ್ತಾರೆ, ಅದೇ ಸಾವಿರ ರೂಪಾಯಿಗೆ ಒಂದು ವಾರ ಊಟ ಆಗುತ್ತೆ ಅನ್ನೋ ಕಾಮನ್ ಸೆನ್ಸ್ ನಾವು ಕಳ್ಕೊಳ್ತಿದ್ದೀವಿ because of our laziness, because of ಏನು ಹೇಳೋದು ಕ್ರೇಜಿನೆಸ್, ಎರಡು. ಸೊ ಹಾಗಾಗಿ ಇದಕ್ಕೆ ಸೊಲ್ಯೂಷನ್ ಚಿಂತನೆ ಬಿಟ್ಟು ಬೇರೆ ಯಾವುದಿಲ್ಲ. ಚಿಂತೆಯನ್ನು ಚಿಂತನೆಗೊಳಪಡಿಸಿದಾಗ ಸಾಧನೆ ಶೋಧನೆ ಆಗ್ತದೆ. ಶೋಧನೆಯಿಂದ ನಮ್ಮ ಒಳಗಿನ ಸತ್ಯಗಳು ಹೊರಗಿನ ಸತ್ಯಗಳು ಎರಡೂ ಸಿಗ್ತದೆ. ಇದನ್ನೇ ಅಲ್ಲಮ ಪ್ರಭುಗಳು ಬಯಲು ಬಯಲಾಯಿತು ನೋಡ ಅಂತ. ಒಳಗೂ ಬಯಲಾಯಿತು, ಹೊರಗೂ ಅದರ ಪ್ರೊಜೆಕ್ಷನ್ ಬಯಲಾಯಿತು. No desire, no devilness.